ಒಂದು ಸಭೆ ಮಾಡಿ ಅವರು ಸುದೀರ್ಘವಾದಂಥ 50 ವರ್ಷದ ಸಾರ್ವಜನಿಕ ಜೀವನಕ್ಕೆ ಮತ್ತು ಅಧಿಕಾರ ರಾಜಕಾರಣಕ್ಕೆ ಅಂತಿಮವನ್ನು ಆಡಿರ್ತಕ್ಕಂಥದ್ದನ್ನು ಕೇಳಿದ್ವಿ ಪತ್ರಿಕೆ ಮತ್ತು ಮಾಧ್ಯಮಗಳಲ್ಲಿ. ಒಬ್ಬ 50 ವರ್ಷದ ಸುದೀರ್ಘ ರಾಜಕೀಯ ಪಯಣದಲ್ಲಿ ರಾಜ್ಯ ಮತ್ತು ರಾಷ್ಟ್ರದಲ್ಲಿ ಒಬ್ಬ ದಲಿತ ನಾಯಕರಾಗಿ 5 ದಶಕಗಳ ಕಾಲ ನಿರಂತರವಾಗಿ ಸಾರ್ವಜನಿಕ ಜೀವನದಲ್ಲಿ, ಚುನಾವಣಾ ರಾಜಕೀಯದಲ್ಲಿ ಏಳು ಬೀಳುಗಳ ನಡುವೆ ತಾನು ನಂಬಿದಂಥ ಸಿದ್ಧಾಂತದಲ್ಲಿ ರಾಜಿ ಆಗದೇನೆ ಬೇರೆ ಬೇರೆ ಸಂದರ್ಭ ಮತ್ತು ಕಾರಣಗಳಿಗೆ ಬೇರೆ ಪಕ್ಷಕ್ಕೆ ಹೋದರೂ ಕೂಡ ತಾನು ಎಲ್ಲಿ ಇದ್ದರೂ ಅಲ್ಲೇ ಆ ಸಿದ್ಧಾಂತವನ್ನೇ ಪ್ರತಿಪಾದನೆ ಮಾಡ್ತಾ ಶ್ರೀನಿವಾಸ್ ಪ್ರಸಾದ್ ಅವರು ತನ್ನ ವ್ಯಕ್ತಿಗತವಾದಂಥ ನಾಯಕತ್ವ ಮತ್ತು ಸಿದ್ಧಾಂತದಲ್ಲಿ ರಾಜಿ ಮಾಡಿಕೊಳ್ಳದೇ 50 ವರ್ಷದ ಯಶಸ್ವಿ ರಾಜಕೀಯ ಪಯಣವನ್ನು ಪೂರೈಸಿದ್ದಾರೆ. ಅವರು ರಿಟೈರ್ಡ್ ಆಗ್ತಾರೆ ಅಂತ ಕೇಳಿದ್ರೆ ನಮಗೆ ಬೇಜಾರಾಯಿತು. ಕಾರಣ, ಇಂದಿನ ಸಾರ್ವಜನಿಕ ಜೀವನವನ್ನು ನೋಡಿದ್ರೆ, ಇಂದಿನ ಸಾರ್ವಜನಿಕ ಕ್ಷೇತ್ರಕ್ಕೆ ಬರ್ತಕ್ಕಂಥ ಸಮುದಾಯಗಳನ್ನು ನೋಡಿದಾಗ ಅವರು ಸಾರ್ವಜನಿಕ ಸೇವೆಗಿಂತ ಹೆಚ್ಚಾಗಿ ಬೇರೆ ಬೇರೆ ಉದ್ದೇಶಗಳು ಇಟ್ಕೊಂಡು ಬರ್ತಾ ಇರೋರೇ ಜಾಸ್ತಿ ಆಗ್ತಾಯಿದ್ದಾರೆ. ಗುಣಾತ್ಮಕವಾದಂಥ ನಾಯಕತ್ವ ಮರೆಯಾದರೆ ಪ್ರಜಾಪ್ರಭುತ್ವಕ್ಕೆ ನಷ್ಟ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ಅವರು ಇನ್ನೂ ಹೆಚ್ಚಿನ ಕಾಲ ಸಕ್ರಿಯ ರಾಜಕಾರಣದಲ್ಲಿ ಇರಬೇಕಾಗಿತ್ತು ಅಂತ ನಮ್ಮೆಲ್ಲರ ಅನಿಸಿಕೆ. ನಾವು ಒಂದು ಸಂದರ್ಭದಲ್ಲಿ ಜೊತೆಯಲ್ಲೇ ಇದ್ವಿ, ಸಹೋದ್ಯೋಗಿಗಳಾಗಿದ್ದು, ಬೇರೆ ಬೇರೆ ಕಾರಣಕ್ಕೆ ಬೇರೆ ಪಟ್ಟಿದ್ವು. ನಾವು ಅವರನ್ನು ಸೋಲಿಸಿದ್ರು, ಅವರು ನಮ್ಮನ್ನು ಸೋಲಿಸಿದ್ರು. ಇವು ಪ್ರಜಾಪ್ರಭುತ್ವದ ಪ್ರಕ್ರಿಯೆಗಳು. ರಾಜಕೀಯದಲ್ಲಿ ನಾವು ಪರಸ್ಪರ ಎದುರಾಳಿಗಳೇ ವಿನಃ ಶತ್ರುಗಳಲ್ಲ. ನಮ್ಮೆಲ್ಲರ ಉದ್ದೇಶ ರಾಜ್ಯದ ಅಭಿವೃದ್ಧಿ, ಸಾರ್ವಜನಿಕರ ಹಿತ ಮತ್ತು ಜನರ ಹಕ್ಕುಗಳ ರಕ್ಷಣೆ, ಸಾಮಾಜಿಕ ನ್ಯಾಯದ ಪ್ರತಿಪಾದನೆ, ಸಂವಿಧಾನದ ಆಶಯಗಳ ಜಾರಿಯ ಒತ್ತಾಯ, ಇವೆಲ್ಲವೂ ಕೂಡ ನಾವು ನಡೆದುಕೊಂಡು ಬಂದಂಥ ದಾರಿ. ಅದರಲ್ಲಿ ಶ್ರೀನಿವಾಸ್ ಪ್ರಸಾದ್ ಅವರು ಅಗ್ರಪಂಕ್ತಿಯಲ್ಲಿದ್ದಂಥವ್ರು. ಅಂಥ ಒಬ್ಬ ಹಿರಿಯ ನಾಯಕ ತನ್ನ 50 ವರ್ಷದ ಸಾರ್ವಜನಿಕ ಜೀವನದಲ್ಲಿ ಚುನಾವಣಾ ರಾಜಕೀಯದ ಘೋಷಣೆಯನ್ನು ಮಾಡಿದ್ದಾರೆ. ಆದರೆ ಅವರ ಸೇವೆ ಜನರಿಗೆ, ಅವರ ಮಾರ್ಗದರ್ಶನ, ಅದು ಯಾವುದೇ ಪಾರ್ಟಿ ಇರಲಿ, ಯಾವುದೇ ಸನ್ನಿವೇಶ ಇರಲಿ, ಸಂವಿಧಾನದ ಆಶಯಕ್ಕೆ ಭಂಗ ಬಂದಾಗ, ಜನರ ಹಿತಕ್ಕೆ ಮಾರಕವಾದಂಥ ನಿರ್ಣಯಗಳಾದಾಗ ಪ್ರಜಾಪ್ರಭುತ್ವದ ವ್ಯವಸ್ಥೆ ದುರ್ಬಲಗೊಂಡಾಗ ಆಡಳಿತಾರೂಢ ಜನರು ಕಾನೂನು ಬಾಹಿರವಾದಂಥ ನಿರ್ಧಾರಗಳನ್ನು ಜನ ಅವರ ಧ್ವನಿ ಅತ್ಯಂತ ಪ್ರಮುಖವಾದದ್ದು. ಅದನ್ನು ಅವರು ನೀಡ್ತಾರೆ ಅಂತಕ್ಕಂಥ ಭರವಸೆ ನನಗಿದೆ, ನಂಬಿಕೆ ಇದೆ. ಯಾಕೆಂದರೆ ಅವರು ಅನ್ಯಾಯಗಳಾದಾಗ ಮತ್ತು ಕಾನೂನಿಗೆ ವಿರುದ್ಧವಾದ ತೀರ್ಮಾನಗಳಾದಾಗ, ಜನರಿಗೆ ತೊಂದರೆ ಆದಾಗ ಸುಮ್ಮನೆ ಕೂರೋರಲ್ಲ. ಹೀಗಾಗಿ ಅವರು ಸಕ್ರಿಯ ರಾಜಕಾರಣದಿಂದ ನಿವೃತ್ತಿ ಆಗಿದ್ರೂ ಅವರು ಕಾಲಕಾಲಕ್ಕೆ ರಾಜ್ಯಕ್ಕೆ, ಆಡಳಿತಕ್ಕೆ ಮಾರ್ಗದರ್ಶನ ನೀಡಿ ಜನರಿಗೆ ಸವಲತ್ತುಗಳು ಸಿಗೋ ರೀತಿಯಲ್ಲಿ ನೋಡ್ಕೊಳ್ತಾರೆ ಅಂತಕ್ಕಂಥ ವಿಶ್ವಾಸ, ನಂಬಿಕೆ. ಅವರು 50 ವರ್ಷದಲ್ಲಿ ನಡೆದುಕೊಂಡು ಬಂದಂಥ ದಾರಿ ನೋಡಿದಾಗ ಅವೆಲ್ಲವನ್ನು ಮಾಡ್ತಾರೆ ಅಂತ ನಂಬಿಕೆ ಇದೆ. ಅವರ ಆರೋಗ್ಯ ಚೆನ್ನಾಗಿರಲಿ ಮತ್ತು ಅವರ ಆರೋಗ್ಯ ವೃದ್ಧಿಯಾಗಲಿ. ಅದರ ಮುಖಾಂತರ ಅವರು ಕಾಲ ಕಾಲಕ್ಕೆ ರಾಜ್ಯಕ್ಕೆ, ಜನತೆಗೆ ಒಳ್ಳೆಯ ಮಾರ್ಗದರ್ಶನ, ಸಲಹೆಯನ್ನು ನೀಡಲಿ ಅಂತ ಈ ಸಂದರ್ಭದಲ್ಲಿ ಆಶಿಸ್ತೇನೆ. ಅವರು ನಿವೃತ್ತಿ ಆಗ್ತಾ ಇರೋದೇ ನಮಗೆ ಬೇಸರ ಮತ್ತು ದುಃಖದ ಸಂಗತಿ. ಆ ಕಾರಣಕ್ಕೆ ನಾವೆಲ್ಲ ಅವರಿಂದ ಪ್ರೀತಿಯಿಂದ, ನಾವು ರಾಜಕೀಯ ಎದುರುಗಾಳಿಗಳ ಹೊರತು ನಾವೇನು ವಿರೋಧಿಗಳಲ್ಲ. ಅವರನ್ನು ನಮ್ಮ ಪ್ರೀತಿಸ್ತಾರೆ, ನಾವು ಅವ್ರನ್ನ ಪ್ರೀತಿಸ್ತೀವಿ, ಅವರು ನಮ್ಮನ್ನು ಗೌರವಿಸ್ತಾರೆ, ನಾವು ಅವ್ರನ್ನ ಗೌರವಿಸ್ತೀವಿ. ಹೀಗಾಗಿ ಅವರಿಗೆ ನಾವು ಆ ಸಂದರ್ಭದಲ್ಲಿ ಇರಲಿಲ್ಲ. ಈಗ ನಾವೆಲ್ಲ ಅವ್ರನ್ನ ಭೇಟಿ ಮಾಡಬೇಕು, ಅವರಿಗೆ ಶುಭ ಕೋರಬೇಕು, ಅವರು ಆರೋಗ್ಯ ಅಭಿವೃದ್ಧಿ ಆಗಲಿ ಮತ್ತು ಕಾಲ ಕಾಲಕ್ಕೆ ಅವರು ಮಾರ್ಗದರ್ಶನವನ್ನು ಜನ ಮತ್ತು ರಾಜ್ಯದ ಹಿತದಿಂದ ನೀಡಲಿ ಅಂತ ಹೇಳಿ ಅವ್ರನ್ನ ಭೇಟಿ ಮಾಡಿ ಅವ್ರಿಗೆ ಶುಭವನ್ನು ಹಾರೈಸಿದ್ವಿ. ಆ ಉದ್ದೇಶಕ್ಕಷ್ಟೇ ಬಂದು ಅದನ್ನು ಹೊರತುಪಡಿಸಿ ನಾವೇನನ್ನೂ ಚರ್ಚೆ ಮಾಡಿಲ್ಲ.